Hi ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friend, ನಾನಿವತ್ತಿನ ವಿಡಿಯೋದಲ್ಲಿ ಸಣ್ಣ ಮಕ್ಕಳಿಗೆ ಟೋಪಿ ಹೊಲಿಯೋದು ಯಾವ ರೀತಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿವತ್ತು ಒಂದು ವರ್ಷದ ಮಗುವಿಗೆ ಆಗುವಂಥ ಟೋಪಿ ಸೈಜ್ ಏನಿದೆ ಅದನ್ನು ಹೊಲಿದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಆಮೇಲೆ ಬೇರೆ ಬೇರೆ ಪ್ಯಾಟ್ರನ್ನು ಇರ್ತಕ್ಕಂಥ ಟೋಪಿನ ಕೂಡ ನಾನು ಮುಂದೆ ಹೊಲಿದು ತೋರಿಸ್ತೀನಿ ಫ್ರೆಂಡ್ಸ್. ಮೊದಲು ನಾನೀಗ ಮೆಜರ್ಮೆಂಟ್ ಏನಿದೆ ಬಟ್ಟೆ ಒಂದೊಂದೇ ತೋರಿಸ್ಕೊತ ಹೊಲಿತಾ ಹೋಗ್ತೀನಿ ಫ್ರೆಂಡ್. ಪ್ಲೀಸ್ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ಅಲ್ಲಲ್ಲೇ ಮೆಜರ್ಮೆಂಟ್ ತೋರಿಸ್ಕೊತಾನೆ ನಾನು ಹೊಲಿತಾ ಹೋಗ್ತೀನಿ. ಒಟ್ಟಿಗೆ ಮೆಜರ್ಮೆಂಟ್ ತೋರಿಸಿದರೆ ಕನ್ಫ್ಯೂಸ್ ಆಗುತ್ತೆ, ಹಾಗಾಗಿ ನಾನು ಹೊಲಿತಾ ಹೊಲಿತಾನೆ ಮೆಜರ್ಮೆಂಟು ತೋರಿಸ್ತಾ ಹೊಲಿತೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಯಾವ ರೀತಿ ಸಣ್ಣ ಮಕ್ಕಳಿಗೆ ಟೋಪಿ ಹೊಲಿಯೋದು ಅಂತ. ಸೊ ಲಾಸ್ಟಲ್ಲಿ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಈಗ ಮೆಜರ್ಮೆಂಟು ತೋರಿಸ್ತೀನಿ. ಫಸ್ಟು ಹೊಲಿಯುವಂಥ ಬಟ್ಟೆದು. ಸೊ ಫಸ್ಟು ನಾನಿಲ್ಲಿ ಡಬಲ್ ಫೋಲ್ಡಲ್ಲಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದು ಫಸ್ಟು ಏಳು ಇಂಚು ಅಗಲ ತೊಗೊಂಡಿದ್ದೀನಿ, ಮತ್ತು ಉದ್ದ ಬಂದು ಎಂಟು ಇಂಚು ತೊಗೋಬೇಕು. ಸೊ ನಾವಿಲ್ಲಿ ಆರೂವರೆ ಇಂಚು ತಗೋಬೇಕು ಫಸ್ಟು. ಸೊ ಇಲ್ಲಿ ನಾವು ಆರೂವರೆ ಇಂಚಿಗೆ ತೊಗೊಂಡಿದ್ದೀವಿ. ಒಂದು ವರ್ಷದ್ದು ಎರಡು ಒಂದು ವರ್ಷದಿಂದ ಎರಡು ವರ್ಷದ ಮಗುವರೆಗೂ ಇದನ್ನು ಆರಾಮಾಗಿ ಹಾಕ್ಬೋದು. ಸೊ ಇಲ್ಲಿ ನಾವು ಒಂದೂವರೆ ಇಂಚು ಎಕ್ಸ್ಟ್ರಾ ಇಲ್ಲಿ ಮಡಚಿ ಹೊಲಿಯೋದಕ್ಕೆ ನಾವು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಮುಂದುಗಡೆ ಏನು ತಲೆ ಮುಂದೆ ಬರುತ್ತೆ ಹಣೆ ಹತ್ರ, ಅಲ್ಲಿ ನಾವೀಗ ಫೋಲ್ಡ್ ಮಾಡಿ ಹೊಲಿಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಕಾಲು ಇಂಚು ಫಸ್ಟು ಮಡ್ಚ್ಕೊಂಡ್ಬಿಟ್ಟು ಆಮೇಲೆ ನಾವಿಲ್ಲಿ ಒಂದು ಇಂಚಷ್ಟು ಈ ರೀತಿ ಫೋಲ್ಡ್ ಮಾಡಿ ಹೊಲಿಬೇಕು. ಫಸ್ಟು ಇದನ್ನು ಮಾಡೋಣ. ಫಸ್ಟು ನಾವು ಅರ್ಧ ಇಂಚು ಫೋಲ್ಡ್ ಮಾಡಿ ಹೊಲ್ಕೊಳ್ಳೋಣ ಫ್ರೆಂಡ್ಸ್. ನಾನಿಲ್ಲಿ ಕಾಟನ್ ಬಟ್ಟೆ ಸ್ವಲ್ಪ ದಪ್ಪ ಇರೋವಂಥ ಬಟ್ಟೆನ ತೊಗೊಂಡಿದ್ದೀನಿ, ಯಾಕೆಂದರೆ ಮಗುಗೆ ವೇರ್ ಮಾಡಿದಾಗ ಅದಕ್ಕೆ ಬೆಚ್ಚಗಿರಬೇಕು. ಹಾಗಾಗಿ ಆದಷ್ಟು ಸ್ವಲ್ಪ ದಪ್ಪ ಬಟ್ಟೆನ ಯೂಸ್ ಮಾಡಿ ಟೋಪಿ ಹೊಲಿಯೋದಕ್ಕೆ. ನೋಡಿ ಫ್ರೆಂಡ್ಸ್, ಅರ್ಧ ಇಂಚು ನಾನು ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಈಗ ನಾವು ಒಂದು ಇಂಚಷ್ಟು ಫೋಲ್ಡ್ ಮಾಡಿ ಹೊಲಿಯೋಣ.
ಮುಂದ್ಗಡೆ ಈ ರೀತಿ ಹೊಲಿಯೋದ್ರಿಂದ ಅದು ಸ್ಟಿಫ್ ಆಗಿ ಕೂರುತ್ತೆ ಫ್ರೆಂಡ್ಸ್. ಮುಂದ್ಗಡೆ ನೋಡಿ ಫ್ರೆಂಡ್ಸ್, ಒಂದು ಇಂಚು ಫೋಲ್ಡ್ ಮಾಡಿ ಹೊಲ್ದಿದ್ದೀನಿ. ಸೊ ಈಗ ನಾವಿಲ್ಲಿ ಒಂದು ಎಕ್ಸ್ಟ್ರಾ ಬಟ್ಟೆನ ತಗೋಬೇಕು. ಸೊ ಇಲ್ಲಿ ಕಾಂಟ್ರಾಸ್ಟ್ ಕಲರ್ ಹಚ್ಚಿದರೆ ಚೆನ್ನಾಗಿ ಕಾಣುತ್ತೆ, ಹಾಗಾಗಿ ನಾನಿಲ್ಲಿ ಕಾಂಟ್ರಾಸ್ಟ್ ಕಲರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತೊಂದು ಫೋಲ್ಡನ್ನು ಮಾಡೋಣ ಫ್ರೆಂಡ್ಸ್ ಈ ರೀತಿ. ಈಗ ಇಲ್ಲಿ ಒಂದು ಇಂಚಿಗೆ ನಾವು ಮಾರ್ಕನ್ನು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಒಂದೂವರೆ ಇಂಚಿಗೆ ನಾವು ಮಾರ್ಕನ್ನು ಮಾರ್ಕ್ ಮಾಡ್ಕೊಬೇಕು. ಈ ರೀತಿ ಶೇಪನ್ನ ಕೊಡೋಣ. ಸ್ವಲ್ಪ ಸ್ಟ್ರೈಟಾಗಿ ಹೋಗ್ಬಿಟ್ಟು ಇಲ್ಲಿ ನಾವು ಈ ರೀತಿ ಶೇಪನ್ನು ಮಾಡ್ಕೋಬೇಕು. ಇಲ್ಲಿ ಶೇಪನ್ನು ತೆಗಿಯೋಣ ಫ್ರೆಂಡ್ಸ್ ಈ ರೀತಿ. ನೋಡಿ ಫ್ರೆಂಡ್ಸ್, ಈ ರೀತಿ ಶೇಪ್ ಅನ್ನೋದು ಬರಬೇಕು. ಈಗ ನಾವಿಲ್ಲಿ ಈ ಬಟ್ಟೆನ ಯೂಸ್ ಮಾಡಿ ಹೊಲ್ಕೊತ ಹೋಗೋಣ. ಈ ಶೇಪ್ ಏನಿದೆ ಈ ಶೇಪಲ್ಲಿ ಇದನ್ನು ನಾವು ಇಟ್ಕೊಂಡ್ಬಿಟ್ಟು ಹೊಲಿತಾ ಹೋಗ್ಬೇಕು ಫ್ರೆಂಡ್ಸ್. ನೋಡಿ, ಗೊತ್ತಾಗ್ತಾ ಇದೆ ಅಂದ್ಕೊತೀನಿ. ನೋಡಿ, ಹೊಲ್ದಿರೋದು ಇಲ್ಲಿದೆ. ಸೊ ಈ ಕಡೆ ಓಪನ್ ಏನಿದೆ ಅಲ್ವಾ ಫ್ರೆಂಡ್ಸ್, ಇಲ್ಲಿ ಓಪನ್ ಏನಿದೆ ಇಲ್ಲಿ ಈ ಬಟ್ಟೆ ಬರುತ್ತೆ. ಸೊ ಇದೆಲ್ಲ ಫುಲ್ಲು ನರಿಗೆ ನರಿಗೆ ಆಗಿ ಈ ರೀತಿ ಇದು ಕುತ್ಕೋಬೇಕು. ಸೊ ಹಾಗಾಗಿ ನಾನಿಲ್ಲಿ ಈ ಒಂದು ಬಟ್ಟೆ ಏನಿದೆ ಇದಕ್ಕೆ ಮಧ್ಯಾಹ್ನ ನೀವು ಫಸ್ಟು ಕಟ್ ಮಾಡ್ಕೊಳ್ಳಿ ಈ ರೀತಿ. ಯಾಕಂದರೆ ನರಿಗೆ ಈಕ್ವಲ್ ಆಗಿ ಬರಬೇಕು. ಹಾಗಾಗಿ ನೀವು ಈ ರೀತಿ ಸೆಂಟರ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಳಿ. ಇದನ್ನು ಸೇಮು ಸೆಂಟರ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಈಗ ಈ ಅಗಲ ಏನಿದೆ ಇದು ಮೇಲ್ಗಡೆ ಬರಬೇಕು. ಈ ಕೆಳಗಡೆ ಏನು ಅಗಲ ಇದೆ ಸಣ್ಣ, ಅದು ಇಲ್ಲಿ ಬರಬೇಕು. ನೋಡಿ ಫ್ರೆಂಡ್ಸ್, ಇದು ಕೂಡ ನಾವು ಸೆಂಟರ್ ಏನಿದೆ ಇದನ್ನು ಸೆಂಟರ್ ಕಟ್ ಮಾಡ್ಕೊಂಡ್ಮೇಲೆ ಇದನ್ನು ಕೂಡ ನಾವಿಲ್ಲಿ ಸೆಂಟರ್ನ ಕಟ್ ಮಾಡ್ಕೋಬೇಕು. ಆವಾಗ ಪ್ಲೇಟ್ಸ್ ಏನಿದೆ ಕರೆಕ್ಟಾಗಿ ಡಿವೈಡ್ ಆಗುತ್ತೆ. ಈ ಏನು ನಾಚ್ ಹೊಡೆದಿದ್ದೀವಿ ಇದು ಇದು ಈಕ್ವಲ್ ಆಗಿ ಬರಬೇಕು. ಸೊ ಅಲ್ಲಿವರೆಗೂ ಇದು ನರಿಗೆ ಏನಿದೆ ಇಷ್ಟರೊಳಗೆ ಬರಬೇಕದು. ಈಗ ನಾವು ಇದೇನಿದೆ ಇಲ್ಲಿ ಇಟ್ಕೊಳ್ಳೋಣ. ಈ ರೀತಿ ಇಟ್ಕೋಬೇಕು. ಈಗ ನಾವು ಕಾಲು ಇಂಚು ಗ್ಯಾಪಲ್ಲಿ ಈ ನರಿಗೆ ನರಿಗೆ ಇಟ್ಕೊತ ಈ ಸೆಂಟರ್ ಇಲ್ಲಿ ಬರೋವರೆಗೂ ಹೊಲಿಯೋಣ. ಆಮೇಲೆ ಮುಂದುವರ್ಸೋಣ ಮತ್ತೆ. ಸಣ್ಣ ಸಣ್ಣದು ನರಿಗೆ ಇಟ್ಕೊತ ಹೋಗ್ಬೇಕು ಫ್ರೆಂಡ್ಸ್. ಸ್ವಲ್ಪ ದೂರ ದೂರನೇ ನರಿಗೆ ಇಟ್ಕೊಳ್ಳಿ ಫ್ರೆಂಡ್ಸ್, ಅವಾಗ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ರೀತಿ ಬಂದಿದೆ. ಸೊ ಈಗ ಈ ಪೀಸ್ ಏನಿದೆ ಇದನ್ನು ನಾವು ಇಲ್ಲಿ ಇಟ್ಕೊತ ಹೊಲಿಬೇಕು ಹೀಗೆ. ಸೊ ಈ ಬಟ್ಟೆ ಮೇಲೆ ಇಟ್ಕೊಳ್ಳಿ, ಇದೇನು ಮೇಯ್ನ್ ಬ ಬಟ್ಟೆ ಇದೆ, ಸೊ ಇದ್ರ ಮೇಲೆ ಈ ಎಡ್ಜು ಕಡಿಮೆ ಏನಿದೆ ಅದನ್ನು ಇಟ್ಕೊಳ್ಳಿ. ಇಲ್ಲಿ ರೌಂಡ್ ಶೇಪ್ ಬಂದಿರೋದು ಮೇಲಿರಬೇಕು.
ಸೊ ಈಗ ಇಲ್ಲಿ ಅಲ್ಲಲ್ಲೇ ಕಚ್ಚನ ಈ ರೀತಿ ಹೊಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಾಣುತ್ತೆ. ಈಗ ಇದನ್ನು ನಾವು ಉಲ್ಟಾ ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ಫಿನಿಶಿಂಗ್ ಬಂದಿದೆ. ಈ ಕಡೆ ಸೈಡು ಕೂಡ ಹೊಲ್ದಿರೋದು ಒಳಗೋಗಿದೆ, ಈ ಕಡೆ ಸೈಡು ಕೂಡ ಹೊಲ್ದಿರೋದು ಒಳಗೋಗಿದೆ. ಹಾಗಾಗಿ ಯಾವುದೇ ರೀತಿ ನೂಲು ಅನ್ನೋದು ಇಲ್ಲಿ ಕಾಣೋದಿಲ್ಲ. ಇಲ್ಲೂ ಕೂಡ ಒಂದು ಬಟ್ಟೆ ಬರೋದ್ರಿಂದ ಇಲ್ಲಿ ಎಕ್ಸ್ಟ್ರಾ ಏನಿದೆ ಇದನ್ನು ತೆಗೆದ್ಬಿಡೋಣ. ಸೊ ಈಗ ಇಲ್ಲಿ ಕೆಳಗಡೆ ಒಂದು ಬಟ್ಟೆ ಬರುತ್ತೆ. ಸೊ ಅದನ್ನು ನಾವು ಎಷ್ಟಾದರೂ ಇಟ್ಕೊಬೋದು ಅಳತೆ. ಈಗ ನಾ ಎಷ್ಟು ತೊಗೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ಇದು ಏನಿದೆ ಈ ಅಳತೆನ ನೋಡ್ಕೊಳ್ಳಿ ಫ್ರೆಂಡ್ಸ್. ಹದಿನಾಲ್ಕಿದೆ. ಸೊ ಈಗ ನಾವು ಇದನ್ನು ಡಬಲ್ ತೊಗೊಳ್ಳೋಣ. ಅಂದರೆ ಇಲ್ಲಿ ಡಬಲ್ ಲೇಯರಲ್ಲೇ ಹದಿನಾಲ್ಕು ಇಂಚು ತೊಗೋಬೇಕು. ಹದಿಮೂರಿಂದ ಹದಿನಾಲ್ಕು ಇಂಚು ನೀವು ಬಟ್ಟೆ ತೊಗೊಂಡ್ರೆ ಸಾಕು ಡಬಲ್ ಲೇಯರಲ್ಲಿ. ಸೊ ಇದನ್ನು ಕೂಡ ನೀವು ಮಧ್ಯೆ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಒಂದು ಸೈಡು ನಾವೀಗ ಮಡಚಿ ಹೊಲಿಯೋಣ. ಸೀದಾ ಊಟ ನೋಡ್ಕೊಳ್ಳಿ ಫಸ್ಟು. ಈಗ ಇದನ್ನು ಕೆಳಗಡೆ ಮಡಚಿ ಹೊಲ್ದ್ಬಿಡೋಣ. ಕೆಳಗಡೆ ಹೊಲ್ಕೊಂಡ್ಮೇಲೆ ಈ ಕಡೆ ಸೈಡು ಕೂಡ ನಾವು ಮಡಚಿ ಹೊಲ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಕೂಡ ಸೇಮ್ ಮೆಥಡಲ್ಲೇ ಡಬಲ್ ಫೋಲ್ಡ್ ಮಾಡಿ ಕಾಲು ಕಾಲು ಇಂಚು ಮಡಚಿ ಹೊಲಿಯೋಣ.
ನೋಡಿ ಫ್ರೆಂಡ್ಸ್, ಈಗ ಇದು ಸೀದಾ, ಇದು ಉಲ್ಟಾ, ಸೀದಾನ ಮೇಲೆ ಇಟ್ಕೊಳ್ಳಿ, ಇದು ಉಲ್ಟಾನ ಮೇಲೆ ಇಟ್ಕೋಬೇಕು. ಈಗ ನಾವಿಲ್ಲಿ ಜಾಯಿಂಟ್ ಮಾಡ್ಕೊತ ಬರಬೇಕು. ಆಮೇಲೆ ಇದು ಏನು ನಾವು ಮಧ್ಯ ಕಚ್ಚು ಹೊಡೆದಿದ್ದೀವಲ್ವ, ಇದು ಇಲ್ಲಿ ಬರಬೇಕು. ಸೊ ಅದಕ್ಕೆ ನಾವೀಗ ಇದನ್ನು ಕೂಡ ಮಧ್ಯ ಕಚ್ಚು ಹೊಡ್ಕೋಬೇಕು. ಯಾಕಂದರೆ ನರಿಗೆ ಏನಿದೆ ಪ್ಲೇಟ್ಸು ಈಕ್ವಲ್ ಆಗಿ ಡಿವೈಡ್ ಆಗುತ್ತೆ ಅವಾಗ. ಸೊ ನೋಡಿ, ಇದು ಸೆಂಟರ್ ಅನ್ನೋದು ಗೊತ್ತಾಗುತ್ತೆ. ಇದು ಸೀದಾ ಮತ್ತು ಇದು ಸೀದಾ ಸೀದಾ ಇಲ್ಲಿ ಜಾಯಿಂಟ್ ಆಗಬೇಕು. ಸೊ ಈಗ ಅರ್ಧ ಇಂಚ್ ಗ್ಯಾಪಲ್ಲಿ ಹೊಲಿಯೋಣ. ನೋಡಿ, ಇದು ಸೆಂಟರ್ ಏನಿದೆ ಇಲ್ಲಿ ಕರೆಕ್ಟಾಗಿ ಈ ರೀತಿ ಮ್ಯಾಚ್ ಮಾಡ್ಕೊಳ್ಳಿ ಫಸ್ಟೇ. ಕರೆಕ್ಟಾಗಿ ಇಲ್ಲಿ ಮ್ಯಾಚ್ ಮಾಡ್ಕೊಳ್ಳಿ. ಎಷ್ಟು ಎಕ್ಸ್ಟ್ರಾ ಬರುತ್ತೆ ಅದನ್ನು ನರಿಗೆಗೆ ಬಿಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ. ಸೊ ಈಗ ನಾವಿಲ್ಲಿ ಲಾಡಿ ಹೊಲಿಬೇಕು ಕಟ್ಟೋದಕ್ಕೆ ಅಂತ. ಹಾಗೆ ಇಲ್ಲಿ ಡಿಸೈನ್ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ನರಿಗೆ ಇಟ್ಟು ಹೊಲಿಯುವಂಥ ಒಂದು ಡಿಸೈನ್ನ ಮಾಡ್ತಾಯಿದ್ದೀನಿ. ಅದು ಬಂದು ಇಲ್ಲಿ ಮೂರು ಇಂಚು ತೊಗೊಂಡಿದ್ದೀನಿ. ಮತ್ತು ಇದು ಡಬಲ್ ಫೋಲ್ಡಲ್ಲಿ ಹದಿನಾಲ್ಕೂವರೆ ಇಂಚಿದೆ.
ಈಗ ನಾವು ಇದನ್ನು ಸೀದಾ ಏನಿದೆ ಅದನ್ನು ಒಳಮುಖ ಮಾಡಿ ಈ ತುದಿಯಲ್ಲಿ ಒಂದು ಹೊಲಿಗೆ ಹಾಕೊಳ್ಳೋಣ. ಸೊ ಈಗ ಇದೇನಿದೆ ಹೊಲ್ದಿರೋದು ಸೆಂಟರಲ್ಲಿ ಇರಲಿ. ಸೊ ಈಗ ಈ ಎಡ್ಜ್ ಏನಿದೆ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಒಂದು ಡಬಲ್ ಫೋಲ್ಡ್ನ ಮಾಡ್ಕೊಳ್ಳಿ. ಈಗ ನಾವು ಇಲ್ಲಿ ಮುಂದ್ಗಡೆ ಏನಿದೆ ಇಲ್ಲಿ ಡಿಸೈನ್ ಬರೋ ರೀತಿ ನಾವು ಇದನ್ನು ಇಟ್ಟು ಹೊಲಿಬೇಕು ಫ್ರೆಂಡ್ಸ್. ನೋಡಿ, ನಾವಿಲ್ಲಿ ಸೆಂಟ್ರಲ್ಲಿ ಹೊಲಿಗೆನ ಹಾಕೋಬೇಕು. ಸ್ಟಾರ್ಟಿಂಗು ಗಂಟು ಹೊಲಿಗೆ ಹಾಕೋಬೇಕು. ಈಗ ಇಲ್ಲಿ ಡಬಲ್ ಫೋಲ್ಡ್ ಮಾಡ್ಕೊಳ್ಳೋಣ ಸಣ್ಣಕ್ಕೆ. ನೋಡಿ ಫ್ರೆಂಡ್ಸ್, ಈ ರೀತಿ ಡಿಸೈನ್ ಅನ್ನೋದು ರೆಡಿಯಾಗಿದೆ. ಈಗ ನಾವು ಇಲ್ಲಿ ಲಾಡಿ ಹೊಲ್ಕೋಬೇಕು. ಸೊ ಲಾಡಿಗೆ ನಾನೀಗ ಬಟ್ಟೆ ತೊಗೊಂಡಿದ್ದೀನಿ. ಸೊ ನಿಮಗೆ ಎಷ್ಟು ಉದ್ದ ಬೇಕು ಕಂಫರ್ಟಬಲ್ ಅದು ನೋಡಿಕೊಂಡು ಹೊಲ್ಕೊಳ್ಳಿ. ಸೊ ನಾನಿಲ್ಲಿ ಒಂದೂವರೆ ಇಂಚು ತೊಗೊಂಡಿದ್ದೀನಿ. ಮತ್ತು ಒಂದು ಹದಿನೈದು ಹದಿನಾರು ಇಂಚು ಉದ್ದ ತೊಗೊಂಡ್ರೆ ಸಾಕಾಗತ್ತೆ. ಸೊ ಇದನ್ನು ಕೂಡ ಸೀದಾ ಯಾವುದಿದೆ ನೋಡ್ಕೊಳ್ಳಿ ಫಸ್ಟು. ಸೀದಾ ಇರೋದು ಒಳಗೆ ಹಾಕಿ ಮತ್ತು ನೋಡಿ ಫ್ರೆಂಡ್ಸ್, ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಅದೇ ರೀತಿ ಇದನ್ನು ಸೇಮ್ ನಾನು ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ಎರಡು ಕೂಡ ರೆಡಿಯಾಗಿದೆ. ಈಗ ನಾನಿಲ್ಲಿ ಇದನ್ನು ಅಟ್ಯಾಚ್ ಮಾಡ್ತಾ ಇದ್ದೀನಿ. ಈ ಎಡ್ಜ್ ಏನಿದೆ ಇದನ್ನು ನಾವು ಈ ರೀತಿ ಒಳಗಡೆ ಇಟ್ಬಿಟ್ಟು ಇಲ್ಲಿ ಹೊಲಿಗೆ ನೋಡಿ ಫ್ರೆಂಡ್ಸ್, ಈ ಈ ತುದಿ ಏನಿದೆ ಇದನ್ನು ನಾನು ಇಲ್ಲಿ ಈ ಡಿಸೈನ್ ಏನಿದೆ ಇದ್ರ ಕೆಳಗಡೆ ಇಟ್ಬಿಟ್ಟು ಅರ್ಧ ಇಂಚು ಒಳಗಡೆ ಇಟ್ಟರೆ ಸಾಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲಿದಿದ್ದೀನಿ ನಾನು. ಅದೇ ರೀತಿ ಈ ಕಡೆ ಸೈಡು ಕೂಡ ಹೊಲ್ಕೊತೀನಿ. ಈ ಕಡೆ ಸೈಡು ಕೂಡ ಹೊಲ್ಕೊಂಡು ನಿಮಗೆ ತೋರಿಸ್ತೀನಿ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಕೂಡ ಮರಿಬೇಡಿ. Thank you for watching.